ಸೊ ಹಾಯ್, ಹಲೋ, ನಮಸ್ಕಾರ. Welcome to M G M Kannadathi 's vlog. So ನಾವಿವಾಗ ಹೇಳಕ್ಕೆ ಹೊರಟಿರುವಂಥ ವಿಶೇಷ ಸ್ಥಳ, ಸೊ ಯಾವುದಪ್ಪ ಈ ವಿಶೇಷ ಸ್ಥಳ ಅಂತ ನಿಮ್ಮೆಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ. ಸೊ ಶ್ರೀ ಹನುಮಗಿರಿ ಕ್ಷೇತ್ರ ಇದು ಇರೋದು ನಮ್ಮ ಬೆಂಗಳೂರಿನಲ್ಲೇ. ಸೊ ಆ್ಯಂಡ್ ಈ ದೇವಸ್ಥಾನದ ವಿಶೇಷತೆ ಏನು ಮತ್ತು ಎಲ್ಲಿರೋದು, ಇದೆಲ್ಲ ನೀವು ಕಂಪ್ಲೀಟಾಗಿ ತಿಳ್ಕೊಬೇಕು ಅಂದರೆ ಕಂಪ್ಲೀಟಾಗಿ ನನ್ನ ವೀಡಿಯೋನ ನೀವು ನೋಡಲೇಬೇಕು. ಸೊ ನಾವಿವಾಗ ಹೋಗ್ತಾ ಇರೋದು ಶ್ರೀ ಹನುಮಗಿರಿ ಕ್ಷೇತ್ರ. ಸೊ ಇಲ್ಲಿ ಏನು ವಿಶೇಷತೆ ಏನಿರುತ್ತೆ, ಬರೀ ದೇವಸ್ಥಾನ ಅಲ್ವಾ ಅಂತ ಅನ್ಕೋಬೋದು, ಬಟ್ ಇಲ್ಲ, ಈ ದೇವಸ್ಥಾನ ಕಂಪ್ಲೀಟಾಗಿರೋದು ಬೆಟ್ಟದ ಮೇಲಿರೋದು. ಸೊ ಮೊದಲೇನಂದರೆ ಬೆಟ್ಟನೇ ಇದ್ದಿತ್ತು. ಸೊ ಇವಾಗ ಸ್ವಲ್ಪ ಏನೋ ಆಲ್ಟ್ರೇಷನ್ ಮಾಡಿ ಸ್ಟೆಪ್ಸ್ ಅಂತೆ ಸ್ವಲ್ಪ ಗಾರ್ಡನ್ಸ್ ಈ ರೀತಿ ಎಲ್ಲ ಮಾಡಿದ್ದಾರೆ. ಸೊ ಇದು ಎಲ್ಲಿರೋದು ಅಂತ ಎಲ್ಲ ವಿಡಿಯೋ ಎಂಡಲ್ಲಿ ನಾನು ಖಂಡಿತವಾಗ್ಲೂ ಮೆನ್ಷನ್ ಮಾಡೇ ಮಾಡ್ತೇನೆ. ಸೊ ನಾವಿವತ್ತು ಈ ದೇವಸ್ಥಾನಕ್ಕೆ ಹೋಗಿದ್ದೀವಲ್ಲ, ಏನು ವಿಶೇಷ ಅಂತ ಸ್ಟಾರ್ಟ್ ಮಾಡಿಬಿಡ್ತೇನೆ. ಸೊ ನಿಮಗೆಲ್ಲ ಹಿಸ್ಟ್ರಿ ಗೊತ್ತೇ ಇರ್ಬೋದು. ಇತಿಹಾಸದ ಪ್ರಕಾರ, ಇತಿಹಾಸ ಭಾರತದ ಜ್ಞಾನಪದ ಪ್ರ ಪ್ರಕಾರ ಮಾಂಡವ್ಯ ಋಷಿ ಅಂತ ನೀವು ಕೇಳೇ ಇರ್ಬೋದು. ಸೊ ಇವರು ಪ್ರಪಂಚದ ಯೋಗಕ್ಷೇಮಕ್ಕೋಸ್ಕರ ತಪಸ್ಸನ್ನು ಕೈಗೊಳ್ತಾರೆ. ಸೊ ಅವರು ತಪಸ್ಸು ಮಾಡಬೇಕಂದ್ರೆ ಆಗಿನ ಋಷಿ ಮುನಿಗಳು ಅವರು ತಪಸ್ಸನ್ನು ಹೋಗುವಂಥ ಜಾಗವನ್ನು ಅವರೇ ಸೃಷ್ಟಿ ಮಾಡ್ಕೊಳ್ತಾ ಇದ್ರು. ಸೊ ಸೃಷ್ಟಿ ಮಾಡಿ ಮಾಡ್ಕೊಂಡಿರುವಂಥ ಇದು ಒಂದು ಜಾಗವೇ ಹನುಮಗಿರಿ ಕ್ಷೇತ್ರ. ಆ್ಯಂಡ್ ಇಲ್ಲಿನ ಸ್ಥಳೀಯರು ಹೇಳೋ ಪ್ರಕಾರ ಸೊ ಇದು ಸಂಜೀವಿನಿ ಪರ್ವತದ ಒಂದು ಭಾಗ ಅಂತಲೇ ಹೇಳ್ತಾರೆ. ಸೊ ಸಂಜೀವಿನಿ ಪರ್ವತ ಅಂದರೆ ನಿಮಗೆ ಗೊತ್ತೇ ಇರುತ್ತೆ, ರಾಮಾಯಣದ ಸಮಯದಲ್ಲಿ ಗಾಯಗೊಂಡಿದ್ದಂತಹ ರಾಮ ಮತ್ತು ಅವರ ಸಹೋದರ ಲಕ್ಷ್ಮಣನನ್ನು ಗುಣಪಡಿಸುವ ಸಲುವಾಗಿ ಶ್ರೀ ಹನುಮಂತನು ಸಂಜೀವಿನಿ ಪರ್ವತವನ್ನು ಹೊತ್ಕೊಂಡು ಬರುವಂಥ ಸಮಯದಲ್ಲಿ ಕೈ ಬಿಡಲ್ಪಟ್ಟಂಥ ಬೆಟ್ಟವು ಇದಾಗಿದೆ ಅಂತ ಇಲ್ಲಿನ ಸ್ಥಳೀಯರು ಹೇಳ್ತಾರೆ. ಸೊ ಇದು ಇದು ಕೂಡ ಇತಿಹಾಸ ಪುರಾಣದ ಪ್ರಕಾರನೇ, ಬಟ್ ಇಲ್ಲಿ ಇಲ್ಲಿನ ಸ್ಥಳೀಯರು ಹೇಳೋದು. ಆ್ಯಂಡ್ ನೀವು ಇಲ್ಲೂ ಕೂಡ ಈಗಲೂ ನೋಡ್ಬೋದು, ಏನಂದರೆ ಇಲ್ಲಿ ತುಂಬ ಔಷಧಿ ಔಷಧಿ ಗುಣಪಡಿಸುವಂತಹ ಕೆಲವೊಂದು ಗಿಡಗಳು ಕೂಡ ತುಂಬ ಇದೆ. ಇಲ್ಲಿನ ಸುತ್ತಮುತ್ತ ಪರಿಸರ ವಾತಾವರಣ ಕಂಪ್ಲೀಟಾಗಿ ಮೀನ್ಸ್ ಏನು ಅವಾಗಿನ ಔಷಧಿ ಎಲ್ಲ ಇರ್ತಿತ್ತಲ್ಲ, ಸೊ ಅದೆಲ್ಲ ಇದ್ದೇ ಇದೆ. ಆ್ಯಂಡ್ ಇಲ್ಲಿ ಈ ದೇವಾಲಯವು ಮೂರು ದೇವಸ್ಥಾನನ ಒಳಗೊಂಡಿದೆ. ಯಾವುದಂತ ತಿಳ್ಕೊಬೇಕಾ? ಒಂದು ಪಂಚಮುಖಿ ಗಣಪತಿ ದೇವಸ್ಥಾನ, ಆ್ಯಂಡ್ ಇನ್ನೊಂದು ಅರ್ಕೇಶ್ವರ ದೇವಾಲಯ, ಮತ್ತೊಂದು ಆಂಜನೇಯ ದೇವರು. ಸೊ ಈ ಮೂರು ದೇವಸ್ಥಾನಗಳು ನೀವು ಹನುಮಗಿರಿ ಕ್ಷೇತ್ರದಲ್ಲಿ ನೋಡ್ಬೋದು. ಸೊ ಮತ್ತಿನ್ನೊಂದೇನೆಂದರೆ ಇಲ್ಲಿನ ವಿಶೇಷತೆ ಏನಂದರೆ, ಸೊ ಇಲ್ಲಿ ಅಮಾವಾಸ್ಯೆ, ಪೌರ್ಣಮಿ, ರಾಮನವಮಿ ಆ್ಯಂಡ್ ಏನು ಹನುಮ ಜಯಂತಿ, ಮಹಾಶಿವರಾತ್ರಿ ಈ ಟೈಮಲ್ಲಿ ತುಂಬ ವಿಶೇಷವಾದ ಪೂಜೆ ಅಲಂಕಾರ ನಡೆಯುತ್ತೆ. ಆ್ಯಂಡ್ ನೀವು ದೋ ನೋಡ್ತಾ ಇರ್ಬೋದು, ಈ ದೇವಸ್ಥಾನದ ಸುತ್ತಮುತ್ತ ಮೊದಲು ಕಂಪ್ಲೀಟಾಗಿ ಬೆಟ್ಟ ಗುಡ್ಡ ಕಾಡು ಈ ರೀತಿಯೇ ಇತ್ತು. ಬಟ್ ಎರಡು ಸಾವಿರದ ಹದಿನೇಳರಲ್ಲಿ ಏನಾಯಿತು ಅಂದರೆ, ಗೌರ್ಮೆಂಟು ಇದಕ್ಕೆ ಏನಂದರೆ ಅಪಾರ್ಟ್ಮೆಂಟ್ಗಳನ್ನೆಲ್ಲ ಕಟ್ಬೋದು, ಕನ್ಸ್ಟ್ರಕ್ಷನ್ ಶುರು ಮಾಡ್ಬೋದು ಅಂತ ಪರ್ಮಿಷನ್ ಕೊಟ್ಟ ಮೇಲೆ ಇಲ್ಲಿ ತುಂಬ ಅಪಾರ್ಟ್ಮೆಂಟ್ ಅಂತೆ ಇದೆಲ್ಲ ಶುರುವಾಗಿದೆ. ಬಟ್ ಏನಂದರೆ ಈಗಲೂ ಈ ದೇವಸ್ಥಾನ ಸುತ್ತ ಏನಿದೆ ಗಿಡ ಮರಗಳೇನು ಜಾಸ್ತಿ ಇದೆ. ಮತ್ತು ಇಲ್ಲೇನಂದರೆ ಇವಾಗಲೂ ಕೂಡ ನಮಗೆ ಪರಿಸರದ ವಾತಾವರಣ ತುಂಬ ಜಾಸ್ತಿ ಇದೆ. ಸೊ ನೀವು ಯೋಚನೆ ಮಾಡ್ಬೋದು. ನೋಡಿ, ಈಗ ಹೋಗ್ತಿರೋ ಅಂಥ ದೇವಸ್ಥಾನ ಅರ್ಕೇಶ್ವರ ಅಂತ ಹೇಳ್ಬೋದು. ಈ ನಾಗಬನ, ನಾಗದೇವರು ಅಂತ ಏನು ಹೇಳ್ತೀರಲ್ಲ, ಸೊ ಆ ದೇವಸ್ಥಾನ ಇಲ್ಲಿನ ಸುತ್ತ ಏನಂದರೆ ಇವಾಗೇನಂದರೆ ಸ್ವಲ್ಪ ಗೌರ್ಮೆಂಟ್ ಅಪ್ಡೇಟ್ ಮಾಡಿರೋದ್ರಿಂದ ಪಾರ್ಕ್ಗಳು ಈ ರೀತಿ ಮಾಡಿದ್ದಾರೆ. ಬಟ್ ಪಾರ್ಕ್ ಏನೇ ಇದ್ದರೂ ಆ ಸೈಡೆಲ್ಲ ಮಾಡಿದ್ದಾರೆ. ಆದರೂ ದೇವಸ್ಥಾನ ಸುತ್ತಮುತ್ತ, ಆ ದೇವಸ್ಥಾನದ ಸುತ್ತಮುತ್ತ ಏನಿದೆ, ನೀವು ಹಳ್ಳಿನಲ್ಲಿ ಯಾವುದೋ ಒಂದು ಬೆಟ್ಟದ ಮೇಲೆ ಪರಿಸರ, ಈ ಅಂಜನಾದ್ರಿ ಬೆಟ್ಟ ನೋಡಿದಿರಲ್ವಾ, ಸೊ ಅಲ್ಲಿನ ಸುತ್ತಮುತ್ತ ಪರಿಸರ ಯಾವ ರೀತಿ ಇರುತ್ತೆ ಅದೇ ರೀತಿಯೇ ಇರುತ್ತೆ. ಇಲ್ಲಿನ ಪ್ರತಿ ಜನನೂ ಕೂಡ ಇಲ್ಲೇನು ಪ್ರತಿಯೊಬ್ಬರಿಗೂ ನಾಗರಕಲ್ಲು ಅಂದರೆ ಎಲ್ರಿಗೂ ಗೊತ್ತೇ ಇರುತ್ತೆ. ನಾಗರಕಲ್ಲು, ಆಲದ ಮರ, ಬೇವಿನ ಮರ ಇದೆಲ್ಲ ಗೊತ್ತೇ ಇರುತ್ತೆ. ಸೊ ನೀವು ಕೂಡ ನೋಡ್ಬೋದು. ಇಲ್ಲಿ ಬಂದು ಪ್ರದಕ್ಷಿಣೆ ಹಾಕಿದ್ರೆ ಯಾರಿಗೆಲ್ಲ ಸರ್ಪದೋಷ, ನಾಗದೋಷ ಇದನ್ನೆಲ್ಲ ಇರುತ್ತಲ್ಲ, ಅವರು ಪ್ರತಿ ಒಂಬತ್ತು ವಾರ ಬಂದು ಇಲ್ಲಿ ಏನು ಸುತ್ತೋದು ಮತ್ತು ಅದಕ್ಕೇನು ಮೊಸರು ಹಾಕ್ತಾರೋ, ಸಮ್ಮ ಹಾಲು ಹಾಕ್ತಾರೋ, ಈ ಥರ ಏನಾದರೂ ಹಾಕ್ತಾರೆ. ಆ್ಯಂಡ್ ಯಾರಿಗೆಲ್ಲ ಸರ್ಪದೋಷ, ನಾಗದೋಷ, ಕೆಲವರಿಗೆ ಮದುವೆ ಆಗಿದ್ರು ಮಕ್ಕಳಾಗಲ್ಲ ಅಂತೆಲ್ಲ ಇರುತ್ತಲ್ಲ, ಸೊ ಇದು ನೀವು ಉದ್ಭವ ಅಂತಲೇ ಇಲ್ಲಿ ಇಲ್ಲಿನ ಜ ಸ್ಥಳೀಯರು ಕೂಡ ಈಗಲೂ ಕೂಡ ಹೇಳ್ತಾ ಇರೋದು. ಸೊ ಅದೇ ರೀತಿ ನಂಬ್ತರು ಕೂಡ. ನೀವು ನೋಡ್ತಾ ಇರ್ಬೋದು ಟೆಂಪಲ್, ಇದು ನೈಟ್ ಮಾಡಿರೋ ವಿಡಿಯೋ ಆಗಿರೋದ್ರಿಂದ ನಿಮ್ಗೆ ಅಷ್ಟು ಕ್ಲಾರಿಟಿ ಸಿಗ್ತಾ ಇಲ್ಲ. ಟೆಂಪಲ್ಲು ಯಾವ ರೀತಿ ಯಾವ ಆ್ಯಂಗಲಲ್ಲಿ ಇದಾಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸುತ್ತ ಪಾರ್ಕ್ ರೀತಿ ಎಲ್ಲ ಮಾಡಿದ್ದಾರೆ, ಎನ್ವಿರಾನ್ಮೆಂಟ್, ತೆಂಗಿನ ಮರ. ನಿಮ್ಗೆ ಅದೇ ಹೇಳಿದ್ನಲ್ಲ, ಒಂದು ಹಳ್ಳಿಗೆ ಹೋದರೆ, ಒಂದು ಬೆಟ್ಟದ ಮೇಲೆ ಹೋದರೆ ಕಂಪ್ಲೀಟ್ ನಿಮಗೆ ಯಾವ ರೀತಿ ಫೀಲ್ ಸಿಗಬೇಕಲ್ಲ ಅದೇ ರೀತಿಯೇ ಸಿಗುತ್ತೆ. ಸೊ ಇಲ್ಲಿ ಗಣಪತಿ ದೇವಸ್ಥಾನ ಇರ್ಬೋದು, ಅರ್ಕೇಶ್ವರ ಬನ ನೀವು ನೋಡಿದ್ರಲ್ವ ಅದಾಗಿರ್ಬೋದು. ಮತ್ತು ಇಲ್ಲಿನ ನೋಡಿ ಆಂಜನೇಯನ ದೇವಸ್ಥಾನ, ವಿಶೇಷ ಅಂದರೆ ಆಂಜನೇಯನೇ ಅಲ್ವಾ. ಸೊ ಯಾರಿಗಿಷ್ಟ ಇರಲ್ಲ ಹನುಮಂತ ಅಂದರೆ, ಸೊ ಎಲ್ರಿಗೂ ಒಂಥರ ಬಾಸ್ ಅಂತಲೇ ಟ್ರೀಟ್ ಮಾಡ್ತಾರೆ. ಸೊ ಆ ರೀತಿ ಇಷ್ಟ ಆಗಿರುವಂಥ ಆಂಜನೇಯ ಬೆಟ್ಟದ ಮೇಲಿದ್ದಾನೆ. ಸೊ ಇದಕ್ಕೆ ಮೊದಲು ಈ ರೀತಿ ಟೆಂಪಲ್ ಕನ್ಸ್ಟ್ರಕ್ಟೆಡ್ ಎಲ್ಲ ಇರಲಿಲ್ಲ. ಸೊ ಏನಂದರೆ ಎರಡು ಸಾವಿರದ ಹದಿನೇಳು ಆದಮೇಲೆ ಇದನ್ನೆಲ್ಲ ನೀಟಾಗಿ ಬಿಲ್ಡ್ ಮಾಡಿರೋವಂಥದ್ದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಂಪ್ಲೀಟ್ ಇದಾಯಿತು. ಆ್ಯಂಡ್ ಇಲ್ಲಿ ನೋಡ್ತಿದ್ರಲ್ಲ ದಕ್ಷಿಣಮೂರ್ತಿ ನವಗ್ರಹನೂ ಕೂಡ ಇದೆ. ಸೊ ಯಾರಿಗೆಲ್ಲ ನವಗ್ರಹ ದೋಷ ಇದೆ, ಸೊ ಅವರು ಪ್ರತಿ ದಿನ ಅಥವಾ ಪ್ರತಿ ವಾರ ಶನಿವಾರ ಅಥವಾ ಭಾನುವಾರ ಯಾವ ಡೇ ಸಿಗುತ್ತೋ ಆ ಡೇ ಒಂಬತ್ತು ವಾರ ಕಂಪ್ಲೀಟ್ ಮಾಡ್ಕೊಂಡು ಬಂದರೆ ಸೊ ಒಳ್ಳೆಯದಂತ ನಂಬ್ತಾರೆ. ಆ್ಯಂಡ್ ನಿಮಗೆ ಇನ್ನೂ ಇದ್ರ ಬಗ್ಗೆ ಏನಾದರೂ ತಿಳ್ಕೊಳ್ಬೇಕಂದ್ರೆ ಈ ಪ್ಲೇಸಿಗೆ ಬಂದು ಅಲ್ಲಿನ ಅರ್ಚಕ್ರ ಹತ್ರ ವಿಚಾರಿಸಿದ್ರೆ ಅವ್ರು ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಹೇಳ್ಕೊಡ್ತಾರೆ. ಆ್ಯಂಡ್ ನೋಡಿ, ಇದು ಮೀನ್ಸ್ ಎಕ್ಸಿಟ್ ಆಗುವಂಥ ಜಾಗ, ಹೋಗುವಂಥ ಹೊರಗಡೆ ಹೋಗುವಂಥ ಜಾಗ ಇದು ಸ್ಟೆಪ್ಸಲ್ಲಿ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಹತ್ತಿರ ಇದೆ. ಸೊ ಇದು ಇರೋ ಅಂಥದ್ದು ಬೆಂಗಳೂರಿನ ದಕ್ಷಿಣ ಅಂದರೆ ಏನು Vinayaka layout, Nagarbhavi Vinayaka layout and Hanumagiri layout ಅಂತಲೂ ಕೂಡ ಇದನ್ನು ಹೇಳ್ತಾರೆ. So five six double zero seven two pin code ಇದ್ರದ್ದು. ಸೊ ಇವಾಗ ಲೊಕೇಶನ್ ಇನ್ನೊಂದು ಸಲ ಕೂಡ ಬಯೋನಲ್ಲಿ ಎಂಟ್ರಿ ಮಾಡ್ತೀನಿ. ಸೊ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಇದ್ದರೆ ಕೇಳ್ಬೋದು. ಆ್ಯಂಡ್ ಇದ್ರದ್ದೆಲ್ಲ ಮೇಂಟೆನೆನ್ಸ್ ಮಾಡ್ತಿರೋದು ಶ್ರೀ ಹನುಮಗಿರಿ ಸೌಹಾರ್ದ ಮಂಡಳಿ. ಈ ಕ್ಷೇತ್ರದ ವಿಶೇಷತೆನ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಆ್ಯಂಡ್ ನಮ್ಮ ಮುಂದಿನ ವೀಡಿಯೋಸ್ಗಳಿಗೆ ನೀವು ತಪ್ಪದೇ ವೀಕ್ಷಿಸಬೇಕು ಅಂದರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.